ಮಹಾಭಾರತ ಹಿಡ್ಕೊಂಡು ಬಂದದ. ಕೌರವರು ಪಾಂಡವರು ಬೇರೆ ಅಲ್ಲ, ಖಾಸ್ ಅಣ್ಣತಮ್ಮರು. ಸೀಮೆಗಾಗಿ ಹಡದಾಡಿ ಸತ್ತು. ನಾವು ಕೂಡ ಹಾಗೆ. ಇಂಥದನ್ನು ಹೋಗಲಾಡಿಸಲು ಮಹಾತ್ಮರು ಹುಟ್ಟಿ ಬಂದರು. ದ್ವೇಷದಿಂದ ಉಪಯೋಗ ಇಲ್ಲ, ದ್ವೇಷದಿಂದ ಲಾಭವಿಲ್ಲ, ದ್ವೇಷದಿಂದ ಹಾನಿ ಐತಿ ಅಂತ ಹೇಳಿ ತಿಳಿಗೋಸ್ಕರವಾಗಿ, ಮಾರ್ಗದರ್ಶನ ಮಾಡುವೋಸ್ಕರವಾಗಿ ಗೊಡ್ಡೆಮ್ಮೆಗಳಿಂದ ಹಾಲನ್ನ ಕರೆಸಿದ್ರು. ಮಠ ಮಂದಿರಗಳ ಸ್ಥಾಪನೆಯನ್ನು ಮಾಡಿದ್ರು. ಅನ್ನ ದಾಸೋಹ, ಜ್ಞಾನ ದಾಸೋಹ. ಅನ್ನ ದಾಸೋಹ ಬಾಯಿಯಿಂದ, ಜ್ಞಾನ ದಾಸೋಹ ಕಿವಿಯಿಂದ. ಅದನ್ನು ಮಾಡತಕ್ಕಂತ ಮಹಾತ್ಮರು ಅನೇಕ ಜನ ಹುಟ್ಟಿ ಬಂದ್ರು. ಇಂಥ ಮಹತ್ ಕಾರ್ಯಗಳಿಗಾಗಿ ಯಲ್ಲಾಲಿಂಗರೆಂಬ ಮಹಾಚೇತನ ಒಂದು ಮಿರ್ಗಿ ಗ್ರಾಮದಲ್ಲಿ ಮೊಳಕೆ ಒಡೆಯಿತು ಬಂಧುಗಳೇ. ಮಿರ್ಗಿ ಗ್ರಾಮದಲ್ಲಿ, ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮದಲ್ಲಿ, ಮಧ್ಯಮ ಗಾತ್ರದ ಗ್ರಾಮ ಅಂದ್ರೆ ಬಹಳಷ್ಟು ದೊಡ್ಡದು ಅಲ್ಲ, ಅಷ್ಟು ಸಣ್ಣದು ಅಲ್ಲ, ಅಂಥ ಗ್ರಾಮದಲ್ಲಿ. ಆ ಗ್ರಾಮ ಹೆಂಗದಪ್ಪ ಅಂದ್ರ, ಉತ್ತರದ ಅಂಚಿನಲ್ಲಿ ಒಂದು ದೊಡ್ಡ ಹಳ್ಳ ಐತಿ. ಅದು ಪಶ್ಚಿಮದಿಂದ ಪೂರ್ವಕ್ಕೆ ಹರಿದು 1 ಕಿಲೋಮೀಟರ್ ಹರಿದು ಭೀಮಾ ನದಿಗೆ ಬಂದು ಕೂಡ್ತದ ಆ ದೊಡ್ಡ ಹಳ್ಳ, ಆ ಮಿರ್ಗಿ ಗ್ರಾಮ. ಅಲ್ಲಿ ಚಿಕ್ಕ ಸಂಗಮ ಸ್ಥಾಪನೆ ಆಗಿದೆ. ಆ ಚಿಕ್ಕ ಸಂಗಮದಲ್ಲಿ ಸಂಗಮೇಶ್ವರ ಎಂಬ ನಾಮದಿಂದ ಶಿವ ಅಲ್ಲಿ ನೆಲೆಸಿರ್ತಾರೆ. ಅಲ್ಲಿ ಒಂದು ನಿಸರ್ಗದ ವೈಚಿತ್ರ್ಯ ಇದೆ. ಈಗ ಸದ್ ಹೋಗಿ ನೋಡ್ಲಾಕ್ನು ಸಿಗ್ತದೆ. ಚಿಕ್ಕ ಸಂಗಮದ ಆವರಣದಲ್ಲಿ ಮೂರು ಬೇವಿನ ಮರಗಳದಾವ. ಮೂರು ಬೇವಿನ ಮರಗಳದಾವ. ಒಂದನೇ ಬೇವಿನ ಮರ ಸಿಹಿ ಅದ, ಸಿಹಿ ಅದ. ಎರಡನೇ ಬೇವಿನ ಮರ ಒಗರದ, ಮೂರನೇ ಬೇವಿನ ಮರ ಕಹಿ ಅದ. ಈ ನಿಸರ್ಗ ವೈಚಿತ್ರ್ಯ ಆ ಚಿಕ್ಕ ಸಂಗಮದ ಶಿವ ದೇವಾಲಯದ ಆವರಣದಲ್ಲಿ ನೋಡ್ಲಕ್ ಸಿಗ್ತದೆ. ಮಿರ್ಗಿ ಉತ್ತರಕ್ಕೆ ಜಟ್ಟಿಂಗರಾಯನ ದೇವಸ್ಥಾನದ. ಜಟ್ಟಿಂಗರಾಯನ ದೇವಸ್ಥಾನ ಆದಿಕಾಲದ ಕರಿಕಲ್ಲಿನ ದೇವಸ್ಥಾನ ಆ ಮಿರ್ಗಿ ಗ್ರಾಮದೊಳಗೆ ಐತಿ.
ಸರ್ವ ಧರ್ಮದ ಭಕ್ತರು ಕೂಡ ಆ ಜಟ್ಟಿಂಗರಾಯಗ ನೇಮ ನಿಷ್ಠೆಯಿಂದ ನಡೆದುಕೊಳ್ತಾರೆ. ಆ ಜಟ್ಟಿಂಗರಾಯನ ವರಪ್ರಸಾದದಿಂದ ಯಲ್ಲಾಲಿಂಗ ಪ್ರಭುಗಳು ಹುಟ್ಟಿ ಬರ್ತಾರೆ. ಉತ್ತರಾಭಿಮುಖವಾಗಿ ಕಟ್ಟಿರ್ತಕ್ಕಂಥ ಭವ್ಯವಾದಂಥ ಅಗಸಿ ಆ ಮಿರ್ಗಿ ಗ್ರಾಮದೊಳಗೆ ನೋಡಲಾಕ ಆಕರ್ಷಣೀಯವಾಗ್ಯದ. ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮದಲ್ಲಿ ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಯಲ್ಲಾಲಿಂಗ ಪ್ರಭುಗಳು ಜನ್ಮವೆತ್ತಿ ಬರ್ತಾರೆ. ಆ ಗ್ರಾಮದಲ್ಲಿ ಕೋಮು ದ್ವೇಷ, ವರ್ಗ ದ್ವೇಷ ಯಾವ ನೋಡ್ಲಾಕ್ ಸಿಗುದಿಲ್ಲ. ಎಲ್ಲರೂ ಕೂಡ ಶ್ರಮಜೀವಿಗಳಾಗಿರ್ತಾರೆ. ಶ್ರಮಜೀವಿಗಳಂದ್ರೆ ಕಾಯಕನಿಷ್ಠರು. ಒಂದಾಗಿ ಆನಂದದಿಂದ ಇರ್ತಾರೆ. ಒಂದಾದ್ರೆ ಆನಂದದೊಳಗೆ ಇರ್ಲಾಕ್ ಬರ್ತದ, ಆದ್ರ ದ್ವೇಷದಿಂದ ಆನಂದದೊಳಗೆ ಇರ್ಲಾಕ್ ಬರಂಗಿಲ್ಲ. 9 ಅನ್ನೋದು 8ಕ್ಕೆ ಹೊಡಿತದ, 8 ಸಾಣದ ಹೊಡೆಸ್ಕೋತದು. ಅಲ್ಲ, ನನಗಿಂತ ದೊಡ್ಡ 9 ಇವತ್ತು ನನಗೆ ಹೊಡೆದ್ಲ, ಹ್ಯಾಂಗ ಮಾಡ್ಲಿ ಅಂತ ಹೇಳಿ ಹಿಂಗ ತಿರುಗಿ ನೋಡ್ತದ, 7 ಸಿಗ್ತದೆ. 8 7ಕ್ಕೆ ಹೊಡಿತದ. 7 ನನಗಿಂತ ದೊಡ್ಡ 8 ನನಗೆ ಹೊಡೆದ್ಲ, ಹ್ಯಾಂಗ ಮಾಡ್ಲಕ್ಕೆ ಅದು ಹಾಳು ತಿರುಗ್ತದ. ಹಿಂದೆ 6 ಇತ್ತು, 6 ಕೊಡ್ತು, 6 5 ಕೊಡ್ತು, 5 4 ಕೊಡ್ತು, 4 3 ಕೊಡಿತು, 3 2 ಕೊಡಿತು, 2 1 ಕೊಡಿತು, 1 ಯಾರಿಗೆ ಹೊಡಿಲಿ ಅಂತದು. ಅದು ಯಾರಿಗೂ ಹೊಡಿಲಿಲ್ಲ. ಅದ್ರ ಹಿಂದೆ 0 ಐತಲ್ಲ, ಆ ಸೊನ್ನೆಯನ್ನು ತಂದು ತನ್ನ ಪಕ್ಕದಲ್ಲಿ ಇಟ್ಕೋತು. ಒಂದರ ಮಗಳಾಗ 0 ಬರೆದ್ರೆ ಅದರ ಬೆಲೆ ಎಷ್ಟಾಯ್ತು ರೀ? 10 ಆಯ್ತು. ಇನ್ನೊಬ್ಬರನ್ನ ಹೊಡೆಯುವುದರಿಂದಾಗಲಿ, ಇನ್ನೊಬ್ಬರನ್ನ ದ್ವೇಷದಿಂದ ದ್ವೇಷ ಮಾಡೋದ್ರಿಂದಾಗಲಿ ನಮ್ಮ ಸ್ಥಾನ ಸಮಾಜದೊಳಗೆ ದೊಡ್ಡದಾಗಂಗಿಲ್ಲ. ನಮ್ಮ ಸಮಾಜದೊಳಗೆ ನಮ್ಮ ಸ್ಥಾನ ದೊಡ್ಡದಾಗಬೇಕಂದ್ರ ನೆರೆ ಹೊರೆಯವರನ್ನ, ಬಂಧು ಬಳಗವನ್ನ ನಮ್ಮ ಪಕ್ಕದಲ್ಲಿ ಕೂಡಿಸ್ಕೊಳ್ಳೋದ್ರಿಂದ, ಕರ್ಕೊಳ್ಳೋದ್ರಿಂದ, ಹಂಚಿ ತಿನ್ನುವುದರಿಂದ ನಮ್ಮ ಸ್ಥಾನ ಸಮಾಜದೊಳಗೆ ದೊಡ್ಡದಾಗ್ತದ. ಅಂತಹ ಜನ ಅಲ್ಲಿ ಅದ. ಯಾಕಂದ್ರಪ್ಪ ಅಂದ್ರ ದ್ವೇಷದಿಂದ ಏನೋ ಲಾಭ ಇಲ್ಲ ಅಂತಕ್ಕಂಥ ಮಹತ್ವವನ್ನು ಅವ್ರು ತಿಳ್ಕೊಂಡ. ದ್ವೇಷದಿಂದ ಲಾಭ ಇಲ್ಲ, ಹಾನಿನೇ ಅದು. ಒಂದು ಸಣ್ಣ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರ, ಇಬ್ಬರು ಮಹಾನ್ ತಪಸ್ವಿಗಳು ತಪಸ್ಸು ಮಾಡ್ಲಕ್ ಹೋದ್ರು.
ಒಬ್ಬವ ಆಚಿ ಕಡೆ ಗುಡ್ಡದ ಮೇಲೆ ಕೂತ್, ಒಬ್ಬವ ಈಚಿ ಕಡೆ ಗುಡ್ಡದ ಮೇಲೆ ಕೂತ್. ಇಬ್ರು 4-5 ವರ್ಷಗಟ್ಟಲೆ ತಪಸ್ಸು ಮಾಡ್ರು, ಘೋರವಾದಂತ ತಪಸ್ಸು. ಫಸ್ಟ್ ಕೂತವನ ಮೇಲೆ ಪರಮಾತ್ಮ ಪ್ರತ್ಯಕ್ಷ ಆದ. ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿ ನೀ ಏನ್ ಬೇಡ್ತಿ ಬೇಡ. ಇಬ್ರು ಕೂಡ ಕೂತಿದ್ರಲ್ಲ, ಅಲ್ಲಿ ಕೂತಾನಲ್ಲ ಅಲ್ಲೊಬ್ಬ, ಅವನ ಮೇಲೆ ಹೋಗಿ ಏನಂತಂದವ? ಇಲ್ಲ, ಫಸ್ಟ್ ನೀ ಕೂತಿದ್ದಿ, ನಿನ್ನ ಬಲ್ಲೆ ಬಂದಿನಿ. ಅವನ ಬಳಿ ಹೋತೇನಂತ ಕೇಳ್ದ. ಹೋಗ್ತೀನಿ. ಈಗ ನಾ ಏನಾರ ಕೇಳಿ ಅಂದ್ರ ನನಗಿಂತ ಹೆಚ್ಚಿಗೆ ಅವ ಕೇಳದಂದ್ರ ಹೆಂಗ? ಏನ್ ಬೇಕು ಬೇಡ ಅಂತ ಹೇಳಿ ಪರಮಾತ್ಮ ಕೇಳ್ಯಾನ. ನಾವೊಂದ್ 10 ಎಕರೆ ಹೊಲ ಕೇಳಿದ್ರ ಅವ 20 ಎಕರೆ ಕೇಳ್ತಾನ. ನಾವೊಂದ್ 20 ಕಿಲೋ ಬಂಗಾರ ಕೇಳ ಅವ 40 ಕಿಲೋ ಕೇಳ್ತಾನ. ಹೆಂಗ್ ಕೇಳಿ ಅಂತ ಹೇಳಿ ಗುಡಾರ್ಥ ಹಿಡಿತೀವಿ. ಅವ ಏನ್ ಕೇಳದಪ್ಪ ಅಂದ್ರ, ಅವ್ ಏನ್ ಕೊಡ್ತೀವಿ ನೋಡ, ಅದ್ರ ಡಬಲ್ ನನಗ್ ಕೊಡು ಅಂದ. ಅವ್ ಏನ್ ಕೊಡ್ತಿಲ್ಲ ಅದ್ರ ಡಬಲ್ ನನಗ. ಅವಂಗ ಒಂದ್ ತೊಲಿ ಬಂಗಾರ ಕೊಟ್ರೆ ಇವಂಗ 2 ತೊಲಿ, ಅವಂಗ ಒಂದ್ ಕಾರ್ ಕೊಟ್ರೆ ಇವಂಗ 2 ಕಾರ್, ಅವಂಗ 10 ಲಕ್ಷ ಕೊಟ್ರೆ ಇವಂಗ 20 ಲಕ್ಷ, ಡಬಲ್ ಆಯ್ತಲ್ಲ. ಅಷ್ಟು ತಲೆ ಓಡಿಸಿ ಬೇಡದತ್ತ ಅವ. ಆಯ್ತು ತಥಾಸ್ತು ಅಂದ. ಮುಂದ ಅವನ ಕಡೆ ಹೋದ. ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿನಿ ಹೇಳಂದ. ಎದ್ದ ಇವನು ಚಾಲನೆ ಅಲ್ಲಿ ಹೋಗಿದ್ದೇನಂತಂದ. ಹೋಗೇ ಬಂದಿನಿ ಅಂತಂದ. ಅವ ಏನ್ ಬೇಡ್ಯಾನ ಅದ್ ಹೇಳ್ಬೇಕ? ಅವ ಏನ್ ಬೇಡ್ಯಾನಂದ್ರ ನಿನ್ನ ಡಬಲ್ ಬೇಡ, ನಿನಗೇನ್ ಕೊಡ್ತಾರಲ್ಲ ಅದ್ರ ಡಬಲ್ ಅವನಿಗೆ ಹೋಗ್ತದೆ. ಅವನು ಭಾಳ ಶಾಣೆ, ವಿಚಾರ ಮಾಡ, ಏನ್ ಬೇಡ್ಲಿ, ನಾ 20 ಎಕರೆ ಹೊಲ ಬೇಡ, ಅವ್ನು 40 ಎಕರೆ ಆಗ್ತದ. ವಿಚಾರ ಮಾಡಿ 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 5 ವರ್ಷ ತಪಸ್ಸು ಮಾಡ್ಯಾರ, ಅರಿವಿಲ್ಲ. 5 ವರ್ಷ ಇಬ್ರು ತಪಸ್ಸು ಮಾಡ್ಯಾರ. ಏನ್ ಬೇಡದಂತ, ನಂದೊಂದು ಕಣ್ಣು ಹೋಲಿ, ಒಂದು ಕೈ ಹೋಲಿ, ಒಂದು ಕಾಲ್ ಹೋಲಿ ಅಂದ. ಆದ್ರೂ ಎರಡು ಕಣ್ಣು ಹೋದು, ಎರಡು ಕೈ ಹೋದು, ಎರಡು ಕಾಲು ಹೋದು. ಅದಕ್ಕ ದ್ವೇಷ ಮಾಡೋದ್ರಿಂದ, ಸಮಾಜದೊಳಗ ಜಗಳ ಮಾಡೋದ್ರಿಂದ ಲಾಭ ಇಲ್ಲ. ಜಗಳ ಯಾಕೆ ಬರ್ತಾವಪ್ಪ ಅಂದ್ರ ಅಜ್ಞಾನದಿಂದ ಬರ್ತಾವ. ನಮ್ಮಲ್ಲಿ ಜ್ಞಾನ ಇರಂಗಿಲ್ಲ. ಈಗ ಕಿಟಕಿ ಒಳಗ, ಬಸ್ನಾಗ ಕಿಟಕಿ ಕೂತಿರ್ತೀವಿ, ಅದ್ರ ಮಗಲ್ ನಾವು ಕೂತಿರ್ತೀವಿ. ಅಪ್ಪಿ ಸ್ವಲ್ಪ ಕಿಟಕಿ ಮುಚ್ಚಪ್ಪ, ಗಾಳಿ ಬರ್ಲಾಕತ್ತದ ಅಂತ ಹೇಳಿ ನಾವು ವಿನಯದಿಂದ ಹೇಳ್ದೇವ್ ಅಂತ ಹೇಳಿ, ಆಯ್ತು ಅಂತ ಹೇಳಿ ಮುಚ್ತಾನ. ಏ ಕಿಟಕಿ ಮುಚ್ಚ, ತಿಳಿಯಾಗಿಲ್ಲ, ಗಾಳಿ ಬರ್ತೈತಿ ಅಂದ್ರೆ ನಿಮ್ಮ ಅಪ್ಪನ ಬಸ್ ಹತ್ತಾನವ. ಅದಕ್ಕೆ ಮಹಾದೇವಕ್ಕ ಏನ್ ಹೇಳಿದ್ರು? ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ನಮಗ ಒಳ್ಳೇದು ಮತ್ತು ಕೆಟ್ಟದ್ದು ಪಡ್ಕೊಳ್ಳೋದು ಯಾರ ಬಲ್ಯದಪ್ಪ ಅಂದ್ರ ನಮ್ಮ ಬಲ್ಲೆ ಅದ. ನಾವು ಏನು ಬಿತ್ತುತ್ತೀವಿ ಅದು ಬೆಳೀತದ. ನಾವ್ ಇನ್ನೊಬ್ರಿಗೆ ಪ್ರೀತಿ ತೋರಿಸ್ತೇವೆ ಅಂದ್ರೆ ಹೊಳ್ಳಿ ನಮ್ಗೆ ಪ್ರೀತಿ ಸಿಗ್ತದ. ಇನ್ನೊಬ್ರಿಗೆ ದ್ವೇಷ ತೋರಿಸ್ತೇವೆ ಅಂದ್ರೆ ಹೊಳ್ಳಿ ದ್ವೇಷ ಸಿಗ್ತದ. ಒಂದ್ ಬೈದೇವ ಅಂದ್ರೆ 10 ಬೈತಾರ, ನಮಸ್ಕಾರ ನಮಸ್ಕಾರ ಅಂತಾರ.
ಇಷ್ಟೇ ಇದರೊಳಗೆ ಮಹತ್ವ. ಜೀವನದ ಸಾರ ತಿಳಿಯೋದು, ಪುರಾಣದ ಸಾರ, ವೇದದ ಸಾರ, ಉಪನಿಷತ್ತ ಸಾರ ಇಷ್ಟೇ. ಜೀವನದಲ್ಲಿ ಸಹಜವಾಗಿ ಆನಂದವಾಗಿ ಬದುಕುವುದು. ನಮ್ಮವ್ರ ಮೇಲೆ ದ್ವೇಷ ಮಾಡ್ತೇವೆ ನಾವು, ನಮ್ಮವ್ರ ಮೇಲೆ ದ್ವೇಷ ಮಾಡ್ತೀವಿ, ಬ್ಯಾರೆದವ್ರ ಮೇಲೆ ನಂಬಿಕೆ ಇಡ್ತೇವೆ, ಮತ್ತೊಬ್ಬರ ಮೇಲೆ ಬಹಳ ವಿಶ್ವಾಸ ನಮ್ಗೆ, ನಮ್ಮವ್ರ ಮೇಲೆ ನಾವು ದ್ವೇಷ ಮಾಡ್ತೀವಿ. ಆ ದ್ವೇಷ, ಅಸೂಹೆ ಇವೆಲ್ಲವುಗಳು ಹೋಗಲಾಡಬೇಕಾದ್ರೆ ನಾವು ಸತ್ಪುರುಷರ ಸತ್ಸಂಗದಲ್ಲಿ ಪಾಲ್ಗೊಳ್ಬೇಕು. ನಾಳಿನ ದಿವಸ ಯಲ್ಲಾಲಿಂಗ ಪ್ರಭುಗಳು ಜನ್ಮೆತ್ತಿ ಬರ್ತಾರ. ನಾಡ್ದ ಅಂದ್ರೆ ಶುಕ್ರವಾರ ದಿನ ತೊಟ್ಟಿಲ್ ಕಾರ್ಯಕ್ರಮ ಇರ್ತದೆ. ಆ ತೊಟ್ಟಿಲ್ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಯಾರಾದರೂ ದಾನಿಗಳು ಇದ್ರೆ, ಫೋರ್ಸ್ ಇಲ್ಲ, ಒತ್ತಾಯ ಇಲ್ಲ, ನಿಮ್ಮ ಸ್ವ ಇಚ್ಛೆಯಿಂದ ಏನಾದರೂ ಇಲ್ಲಿ ನೀಡುವಂತ ಉದ್ದೇಶ ಇದ್ರೆ.